Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಮೇಡಮ್, ಹೈಪರ್ ಪಿಗ್ಮೆಂಟೇಷನ್ ಇದೆ, ಏನು ಮಾಡಿದ್ರೂ ಪಿಗ್ಮೆಂಟೇಷನ್ ಹೋಗ್ತಾ ಇಲ್ಲ, ಯಾವುದೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿದ್ರೂ ಪಿಗ್ಮೆಂಟೇಷನ್ ಕಡಿಮೆ ಆಗ್ತಾ ಇಲ್ಲ, ಏನು ಮಾಡಿದ್ರೆ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ? ಸೊ ಪಿಗ್ಮೆಂಟೇಷನ್ಗಿಂತ ಹೈಪರ್ ಪಿಗ್ಮೆಂಟೇಷನ್ ಏನು ಮಾಡುತ್ತೆ ಅಂತಂದರೆ ಹೋಗೋದಕ್ಕೆ ತುಂಬ ಟೈಮ್ನ ತೊಗೊಳುತ್ತೆ. ಸೊ ಹಾಗಾದರೆ ಯಾವ ಇಂಗ್ರೀಡಿಯೆಂಟು ನಿಮಗೆ ಬೇಗ ರಿಸಲ್ಟ್ನ ಕೊಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳೋದಾದರೆ, ನಾನು ನಿಮಗೆ ಮೂರು ಇಂಗ್ರೀಡಿಯೆಂಟ್ನ ಹೇಳ್ತೀನಿ. ತುಂಬ ಸಿಂಪಲ್ ಆಗಿರುವಂತಹ ಇಂಗ್ರೀಡಿಯೆಂಟು. ಈ ಇಂಗ್ರೀಡಿಯೆಂಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ಪಿಗ್ಮೆಂಟೇಷನ್ ಏನಿದೆ ಅಂತ ಅನಿಸುತ್ತೋ ಆ ಅದು ಕಡಿಮೆ ಆಗ್ತಾ ಬರುತ್ತೆ. ನೀವು ಯೂಸ್ ಮಾಡಿದ ತಕ್ಷಣವೇ ನಿಮಗೆ ಮಾಯ ಆಗಿಬಿಡುತ್ತೆ ಅಂತ ಹೇಳೋದು ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ಹೇಳಿದ್ದು ಹೈಪರ್ ಪಿಗ್ಮೆಂಟೇಷನ್ನು ತುಂಬಾ ಟೈಮ್ ತೊಗೊಳುತ್ತೆ ಅದು ಹೋಗೋದಕ್ಕೆ. ಬಟ್ ಈ ಪರ್ಟಿಕ್ಯುಲರ್ ಆಗಿರುವಂತಹ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಬಂದರೆ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ, ಅವಾಯ್ಡ್ ಮಾಡ್ತಾ ಬರುತ್ತೆ. ಸೊ ಸ್ವಲ್ಪ ದಿನಗಳು ಕಳೆದಂತೆ ಏನಾಗುತ್ತೆ ಅಂದರೆ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಫಿಟ್ಕರಿ ಅಂತ ಸಿಗುತ್ತೆ. ಹೌದು, ನೀವು ಮೆಡಿಕಲ್ ಸ್ಟೋರ್ಗೆ ಹೋಗಿ ಕೇಳಿ ಫಿಟ್ಕರಿ ಕೊಡಿ ಅಂತ ಅಂದ್ಬಿಟ್ಟು, ತುಂಬ ಕಡಿಮೆ ಬೆಲೆನೇ ಇರುತ್ತೆ. ಸೊ ಆ ಫಿಟ್ಕರಿನ ತೊಗೊಂಬನ್ನಿ. ನೋಡೋದಕ್ಕೆ ಬಿಳಿ ಕಲ್ಸಕ್ಕರೆ ಥರ ಇರುತ್ತೆ ಅದು. ಸೊ ಅದನ್ನು ತೊಗೊಂಬನ್ನಿ. ಸೊ ಆ ಫಿಟ್ಕರಿನ ಪೌಡರ್ ಮಾಡಿ ಇಟ್ಕೋಬೇಕು ನೀವು. ಪೌಡರ್ ಆರಾಮಾಗಿ ಮಿಕ್ಸಿನಲ್ಲಿ ಹಾಕಿದ್ರೆ ಸಾಕು, ಪೌಡರ್ ಆಗುತ್ತೆ ಅದು. ಇಲ್ಲಾಂತಂದರೆ ಕಲ್ಲಿನಲ್ಲಿ ಜಜ್ಜಿದ್ರೂ ಸಹ ಅದು ಪೌಡರ್ ಆಗುತ್ತೆ. ಸೊ ಫಿಟ್ಕರಿನ ಫಸ್ಟು ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ಅದಾದ ನಂತರ ಮುಲ್ತಾನಿ ಮುಲ್ತಾನಿ ಮಿಟ್ಟಿ ಅಂತ ಅಂದ್ಬಿಟ್ಟು ಏನು ಅಂತ ಅಂದ್ಬಿಟ್ಟು, ಸೊ ಮುಲ್ತಾನಿ ಮಿಟ್ಟಿ ಯಾವುದೇ ಕಂಪ್ನಿದಾಗಿರಬಹುದು, ನಾನು ಇದೇ ಕಂಪನಿ ಅಂತ ಸ್ಪೆಸಿಫಿಕ್ ಆಗಿ ಹೇಳೋದಿಲ್ಲ. ಸೊ ಮುಲ್ತಾನಿ ಮಿಟ್ಟಿನ ತಗೊಳ್ಳಿ. ಅದಾದಮೇಲೆ ನೀರು. ಈ ಮೂರು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಒಂದು ಫೇಸ್ ಪ್ಯಾಕನ್ನು ನೀವು ಮಾಡ್ಕೋಬಹುದು. ನಾನು ಹೇಳೋ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕಾಗುತ್ತೆ. ಸೊ ಫಿಟ್ಕರಿನ ಒಂದು ಸ್ಪೂನ್ ತೊಗೋಬೇಕು, ಮುಲ್ತಾನಿ ಮಿಟ್ಟಿನ ಎರಡು ಸ್ಪೂನ ತೊಗೋಬೇಕು. ನೀರು ನಿಮಗೆ ಎಷ್ಟು ಅವಶ್ಯಕತೆ ಬೀಳುತ್ತೆ ಅಂದರೆ ಪ್ಯಾಕ್ನ ಮಾಡೋದಕ್ಕೆ ಎಷ್ಟು ಅವಶ್ಯಕತೆ ಬೇಕು ಅನಿಸುತ್ತೋ ಅಷ್ಟನ್ನು ಮಾತ್ರ ಯೂಸ್ ಮಾಡಬೇಕು ನೀವು. ಈ ಮೂರನ್ನು ಮಿಕ್ಸ್ ಮಾಡಿ ಆದಮೇಲೆ ನಿಮಗೆ ಪಿಗ್ಮೆಂಟೇಷನ್ ಅಂದರೆ ಹೈಪರ್ ಪಿಗ್ಮೆಂಟೇಷನ್ ಎಲ್ಲಾಗಿದೆ ಆ ಜಾಗಗಳಿಗೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷಗಳು ಅದನ್ನು ಒಣಗೋದಕ್ಕೆ ಬಿಡಿ. ಅದು ಒಣಗಾದ ನಂತರ ಇಪ್ಪತ್ತು ನಿಮಿಷ ಆದ ನಂತರ ಅದನ್ನು ವಾಶ್ ಮಾಡ್ಕೊತಾ ಬನ್ನಿ. ಸೊ ವಾರದಲ್ಲಿ ಎರಡು ದಿನ ಮಾಡಬೇಕು ಈ ಥರ. ನಾಲ್ಕು ವಾರ ತಪ್ಪದಲ್ಲೇ ವಾರದಲ್ಲಿ ಎರಡೆರಡೇ ದಿನ ಮಾಡ್ಕೊತಾ ಬನ್ನಿ. ಇದರಿಂದ ನಿಮಗೆ ಕಡಿಮೆ ಆಗ್ತಾ ಇರುವಂಥದ್ದು, ನಿಮಗೇನು ಮಾರ್ಕ್ ಇರುತ್ತೆ ಅದು ಕಡಿಮೆ ಆಗ್ತಿರುವಂಥದ್ದು ಕಾಣೋದಕ್ಕೆ ಸಿಗುತ್ತೆ. ಇದನ್ನು ಪ್ರಯತ್ನ ಪಟ್ಟು ನೋಡಿ. ಯಾವುದೇ ಕಾಸ್ಟ್ಲಿ ರೇಟ್ದು ಹೇಳ್ತಿಲ್ಲ, ಆಲ್ಮೋಸ್ಟ್ ಮುಲ್ತಾನಿ ಮೆಟ್ಟಿನೂ ಕಡಿಮೆ ರೇಟ್ನಲ್ಲೇ ಸಿಗುತ್ತೆ. ಮತ್ತು ಫಿಕ್ ಫಿಟ್ಕರಿನೂ ಸಹ ನೀವು ಹೋಗಿ ಕೇಳಿ ಕಡಿಮೆ ರೇಟ್ನಲ್ಲೇ ಸಿಗುತ್ತೆ. ನೀರು ಮನೆಯಲ್ಲಿದ್ದೇ ಇರುತ್ತೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಹೈಪರ್ ಪಿಗ್ಮೆಂಟೇಷನ್ನ ಖಂಡಿತವಾಗ್ಲೂ ಕಡಿಮೆ ಮಾಡ್ಕೋಬಹುದು. ಪ್ರಯತ್ನ ಮಾಡಿ ನೋಡಿ, ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು.